ತನ್ನ ವಾಹನ ಸುಟ್ಟು ಹೋಗ್ತಾ ಇದ್ರೆ ರೈತ ಹೆಂಗ್ರಿ ಸಹಿಸ್ಕೊಳ್ತಾನೆ? ರೈತ ಹೆಂಗೆ ಸಹಿಸ್ಕೊಳ್ತಾನೆ? ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ನೋಡಿ, ರೈತನ ಕಷ್ಟಪಟ್ಟು ದುಡಿದು ವರ್ಷಾನ್ಗಟ್ಲೆ ಸಾಲ ಸೂಲ ಮಾಡಿಕೊಂಡು ಟ್ರ್ಯಾಕ್ಟರ್ ಖರೀದಿ ಮಾಡಿರ್ತಾನೆ. ಆದ್ರೆ ಇದೀಗ ಅಂತ ಟ್ರ್ಯಾಕ್ಟರ್ನೇ ಇದೀಗ ಅವರ ಮುಂದೆನೆ ಸುಟ್ಟು ಕರಕಲಾಗ್ತಾ ಇದೆಯಲ್ಲ ಸ್ವಾಮಿ. ಯಾರು ಹೊಣೆಗಾರರು ಅದಕ್ಕೆ? ಯಾರು ಹೊಣೆಗಾರರು ಅದಕ್ಕೆ? ಅದೆಷ್ಟೋ ಗಾಡಿಗಳದ್ದು EMI ಕಟ್ಟಬೇಕು ಇನ್ನೂ ಕೂಡ. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ರೈತರು ಪರದಾಡ್ತಾ ಇದ್ದಾರೆ. ನಮ್ಮ ಮನೆ ಲಕ್ಷ್ಮಿ ಸುಟ್ಟೋಗ್ತಾ ಇದ್ದಾಳೆ, ನಮ್ಮ ಮನೆ ವಾಹನ ಸುಟ್ಟೋಗ್ತಾ ಇದೆ ಸ್ವಾಮಿ, ಯಾರಿಗೆ ಹೇಳೋಣ ಅಂತ. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಸೈದಾಪುರದಲ್ಲಿ ಆಗ್ತಾ ಇರುವಂತಹ ಒಂದಿಷ್ಟು ಬೆಳವಣಿಗೆಗಳು. ನಿಜವಾಗ್ಲೂ ಕೂಡ ಅಲ್ಲಿರುವಂತಹ ಒಂದಿಷ್ಟು ಸಚಿವರು, ಭಾಗದ ಆ ನಾಯಕರುಗಳಿಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗ್ಬೇಕ್ರಿ. ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರು ಕೂಡ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ಕೊಂಡು ನೀವು.